ಪಾಂಡವಪುರ ಪಟ್ಟಣದ ಕೋಲಪ್ಪನ ಬೀದಿಯಲ್ಲಿರುವ ಶ್ರೀ ಎಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸ್ಥಳೀಯ ನಿವಾಸಿಗಳು ಹಾಗೂ ಭಕ್ತಾದಿಗಳು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ರಥವನ್ನು ಪಾಂಡವಪುರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು. ಯಜಮಾನರಾದ ನಟರಾಜು ಮಾತನಾಡಿ, ಎಂಬತ್ತರ ದಶಕದಿಂದ ಉತ್ಸವ ನಡೆಸಿಕೊಂಡು ಬರುತ್ತಿದ್ದು, ಈ ಬಾರಿ ರಾಮಮಂದಿರ ಸ್ಥಾಪನೆಯಾಗುತ್ತಿರುವುದು ಸಂತಸ ತಂದಿದೆ ಎಂದರು.
ನಾವು ಸುಮಾರು ಎಂಬತ್ತೈದು ತೊಂಬತ್ತು ವರ್ಷಗಳಿಂದ ಈ ಕ ಈ ಹಬ್ಬಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸುಮಾರು ಈ ಭಜನೆ ಸಂಘವು ಎಂಬತ್ತು ವರ್ಷ ನಡ್ಕೊಂಡು ಬರ್ತಾ ಇದೆ. ಇದರಲ್ಲಿ ಭಾರಿ ನಮಗೆ ಭಾರಿ ಖುಷಿ ಕೊಡ್ತಾ ಇದೆ. ಶ್ರೀರಾಮ ಅಂದರೆ ನಮಗೆಲ್ಲ ಜೀವ ಇದ್ದಂಗೆ. ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಪ್ರತಿ ವರ್ಷವೂ ಈ ಸಂಕ್ರಾಂತಿ ಹಬ್ಬವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ.